ಎಲ್ಲರಿಗೂ ವಂದನೆಗಳು. ನಮ್ಮ ಜೀವನದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಭಯವನ್ನು ಅನುಭವಿಸುತ್ತೇವೆ. ಕೆಲಸ ಮಾಡುವಾಗ, ಹೊಸಬರ ಜೊತೆ ಮಾತನಾಡುವಾಗ ಅಥವಾ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವಾಗ ನಡುಕ ಉಂಟಾಗುವುದು ಸಹಜ. ಆದರೆ ಈ ಭಯ ಎಲ್ಲಿಂದ ಬರುತ್ತದೆ? ದೇವರು ಭಯವನ್ನು ನೀಡುತ್ತಾನಾ? ಸತ್ಯವೇದವು ಇದರ ಬಗ್ಗೆ ಏನು ಹೇಳುತ್ತದೆ? ಇವತ್ತಿನ ವಿಡಿಯೋದಲ್ಲಿ ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಭಾಗ 1. ಭಯ ಎಲ್ಲಿಂದ ಬರುತ್ತದೆ? ಇದನ್ನು ದೇವರು ಕೊಡುತ್ತಾನಾ? ಅನೇಕರು ಭಯವು ದೇವರಿಂದ ಬರುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಸತ್ಯವೇದವು ಸ್ಪಷ್ಟವಾಗಿ ಹೇಳುತ್ತದೆ. 2 ತಿಮೊಥೆ 1:7, ಯಾಕಂದರೆ ದೇವರು ನಮಗೆ ಕೊಟ್ಟಿರುವ ಆತ್ಮವು ಭಯವುಳ್ಳದ್ದಲ್ಲ, ಅದು ಶಕ್ತಿಯು ಪ್ರೀತಿಯು ಸ್ವಸ್ಥ ಬುದ್ಧಿಯು ಉಳ್ಳದ್ದಾಗಿದೆ. ಸತ್ಯ: ಭಯವು ದೇವರಿಂದ ಬರುವುದಿಲ್ಲ. ಭಯವು ಹೆಚ್ಚಾಗಿ ನಮ್ಮಲ್ಲಿರುವ ಅಭದ್ರತೆ, ನಂಬಿಕೆಯ ಕೊರತೆ ಅಥವಾ ಹಿಂದಿನ ಕಹಿ ಘಟನೆಗಳಿಂದ ಬರುತ್ತದೆ. ಸೈತಾನನ ಪಾತ್ರ. ಸೈತಾನನು ನಮ್ಮನ್ನು ದುರ್ಬಲಗೊಳಿಸಲು ಮತ್ತು ದೇವರಿಗೆ ವಿಧೇಯರಾಗದಂತೆ ತಡೆಯಲು ಭಯವನ್ನು ಒಂದು ಆಯುಧವಾಗಿ ಬಳಸುತ್ತಾನೆ. ಭಾಗ 2. ಮನುಷ್ಯರಿಗೆ ಅಥವಾ ಸೈತಾನನಿಗೆ ಭಯಪಡಬೇಕಾ? ನಾವು ಯಾರಿಗೆ ಭಯಪಡಬೇಕು? ಸತ್ಯವೇದವು ಹೇಳುವುದು ಏನೆಂದರೆ, ಮನುಷ್ಯರಿಗೆ ಭಯಪಡಬೇಡಿ. ಮನುಷ್ಯರು ನಮಗೆ ಶಾರೀರಿಕವಾಗಿ ತೊಂದರೆ ಕೊಡಬಹುದು, ಆದರೆ ನಮ್ಮ ಆತ್ಮವನ್ನು ಮುಟ್ಟಲು ಸಾಧ್ಯವಿಲ್ಲ. ಜ್ಞಾನೋಕ್ತಿ 29:25 ಹೇಳುತ್ತದೆ, ಮನುಷ್ಯನಿಗೆ ಹೆದರುವವನು ಉರುಲಿಗೆ ಸಿಕ್ಕಿಕೊಳ್ಳುವನು, ಯೆಹೋವನಲ್ಲಿ ಭರವಸವಿಡುವವನು ಸುರಕ್ಷಿತವಾಗಿರುವನು. ದೇವರಿಗೆ ಭಯಪಡಿ. ಇಲ್ಲಿ ಭಯ ಎಂದರೆ ನಡುಕವಲ್ಲ, ಬದಲಿಗೆ ದೇವರ ಮೇಲಿರುವ ಪರಿಶುದ್ಧ ಗೌರವ. ದೇವರಿಗೆ ಭಯಪಡುವವನು ಬೇರೆ ಯಾರಿಗೂ ಹೆದರಬೇಕಾಗಿಲ್ಲ. ಭಾಗ 3. ಮಾತು ಮತ್ತು ಕೆಲಸದಲ್ಲಿ ಧೈರ್ಯ ತರುವುದು ಹೇಗೆ? ನೀವು ಕೆಲಸಕ್ಕೆ ಹೋದಾಗ ಅಥವಾ ಕುಟುಂಬದವರೊಂದಿಗೆ ಮಾತನಾಡುವಾಗ ಭಯವಾಗುತ್ತಿದ್ದರೆ ಈ ಅಂಶಗಳನ್ನು ನೆನಪಿಡಿ. 1. ದೇವರ ಉಪಸ್ಥಿತಿ. ನಾನು ನಿನ್ನೊಂದಿಗಿದ್ದೇನೆ, ಹೆದರಬೇಡಿ ಎಂದು ದೇವರು ಅನೇಕ ಬಾರಿ ಹೇಳಿದ್ದಾನೆ. ನೀವು ಎಲ್ಲಿಗೆ ಹೋದರೂ ದೇವರು ನಿಮ್ಮ ಜೊತೆಗಿದ್ದಾನೆ ಎಂದು ನಂಬಿ. 2. ಸಿದ್ಧತೆ. ಕೆಲಸದ ಬಗ್ಗೆ ಸರಿಯಾದ ಜ್ಞಾನವಿದ್ದಾಗ ಭಯ ಕಡಿಮೆಯಾಗುತ್ತದೆ. 3. ಪ್ರಾರ್ಥನೆ. ಮಾತನಾಡುವಾಗ ಮೊದಲು ಅಥವಾ ಕೆಲಸ ಆರಂಭಿಸುವ ಮೊದಲು, ಕರ್ತನೇ, ನನಗೆ ಧೈರ್ಯದ ಮಾತುಗಳನ್ನು ಕೊಡು ಎಂದು ಕೇಳಿ. ಭಾಗ 4. ಸತ್ಯವೇದವು ಪೂರ್ಣ ಶಕ್ತಿಯಿಂದ ಕೆಲಸ ಮಾಡು ಎಂದು ಏಕೆ ಹೇಳುತ್ತದೆ? ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಪ್ರಸಂಗಿ 9:10ರಲ್ಲಿದೆ. ನಿನ್ನ ಕೈಗೆ ಸಿಕ್ಕಿದ ಕೆಲಸವನ್ನು ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು. ಕಾರಣ, ನಾವು ಮಾಡುವ ಕೆಲಸವು ಮನುಷ್ಯರಿಗಾಗಿ ಅಲ್ಲ, ದೇವರಿಗಾಗಿ ಎಂದು ಭಾವಿಸಬೇಕು.
ಕೊಲೊಸ್ಸೆಯವರಿಗೆ 3:23. ನಮ್ಮ ಕೆಲಸವು ದೇವರನ್ನು ಮಹಿಮೆಪಡಿಸುವಂತಿರಬೇಕು. ನಾವು ಪೂರ್ಣ ಬಲದಿಂದ ಕೆಲಸ ಮಾಡಿದಾಗ ಅಲ್ಲಿ ಭಯಕ್ಕೆ ಜಾಗವಿರುವುದಿಲ್ಲ, ಬದಲಿಗೆ ದೈವಿಕ ತೃಪ್ತಿ ಇರುತ್ತದೆ. ಭಾಗ 5: ಭಯದಿಂದ ಹೊರಬರಲು ಮತ್ತು ಕುಟುಂಬವನ್ನು ಮುನ್ನಡೆಸಲು ಪ್ರಾಯೋಗಿಕ ಕ್ರಮಗಳು. ಸತ್ಯವೇದದ ವಚನಗಳನ್ನು ಧ್ಯಾನಿಸಿ. ನಿಮಗೆ ಭಯವಾದಾಗ, ಕರ್ತನೇ, ನನ್ನ ಬೆಳಕು ಮತ್ತು ನನ್ನ ರಕ್ಷಣೆ, ನಾನು ಯಾರಿಗೆ ಹೆದರಲಿ? ಕೀರ್ತನೆ 27:1 ಎಂಬ ವಚನವನ್ನು ಹೇಳಿಕೊಳ್ಳಿ. ಪ್ರೀತಿಯನ್ನು ಬೆಳೆಸಿಕೊಳ್ಳಿ. ಪ್ರೀತಿಯಲ್ಲಿ ಭಯವಿಲ್ಲ, ಪೂರ್ಣ ಪ್ರೀತಿಯು ಭಯವನ್ನು ಹೊರಗೆ ಹಾಕುತ್ತದೆ. 1 ಯೋಹಾನ 4:18. ನಿಮ್ಮ ಕುಟುಂಬವನ್ನು ಪ್ರೀತಿಸಿದಾಗ ಅವರನ್ನು ನಡೆಸುವ ಜವಾಬ್ದಾರಿಯಲ್ಲಿ ಧೈರ್ಯ ತಾನಾಗೇ ಬರುತ್ತದೆ. ಸಣ್ಣ ಹೆಜ್ಜೆ ಇಡಿ. ಭಯವಾಗುವ ಕೆಲಸವನ್ನು ಒಂದೊಂದಾಗಿ ಮಾಡುತ್ತಾ ಹೋಗಿ. ದೇವರು ನಿಮ್ಮ ಬಲವನ್ನು ಹೆಚ್ಚಿಸುತ್ತಾನೆ. ಸ್ನೇಹಿತರೆ, ಭಯವು ನಿಮ್ಮನ್ನು ಕಟ್ಟಿಹಾಕಲು ಬಿಡಬೇಡಿ. ದೇವರು ನಿಮಗೆ ವಿಜಯದ ಆತ್ಮವನ್ನು ಕೊಟ್ಟಿದ್ದಾನೆ. ನೀವು ಕೆಲಸಕ್ಕೆ ಹೋಗುವಾಗ ಅಥವಾ ಮನುಷ್ಯರ ಮುಂದೆ ನಿಂತಾಗ ನೀವು ಒಬ್ಬಂಟಿಯಲ್ಲ, ಸೃಷ್ಟಿಕರ್ತನೇ ನಿಮ್ಮೊಂದಿಗಿದ್ದಾನೆ ಎಂದು ನೆನಪಿರಲಿ. ನೀವು ಕೆಲಸಕ್ಕೆ ಹೋಗುವಾಗ ಅಥವಾ ಮನುಷ್ಯರ ಮುಂದೆ ನಿಂತಾಗ ನೀವು ಒಬ್ಬಂಟಿಯಲ್ಲ, ಸೃಷ್ಟಿಕರ್ತನೇ ನಿಮ್ಮೊಂದಿಗಿದ್ದಾನೆ ಎಂದು ನೆನಪಿರಲಿ. ಈ ವಿಡಿಯೋ ನಿಮಗೆ ಧೈರ್ಯ ನೀಡಿದ್ದರೆ ಇದನ್ನು ಇತರರಿಗೂ ಹಂಚಿಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಭಯದ ಮೂಲ ಯಾವುದು? ಸತ್ಯವೇದದ ಪ್ರಕಾರ ಭಯವು ಮೊದಲು ಜಗತ್ತಿಗೆ ಬಂದದ್ದು ಆದಿಕಾಂಡ 3ರಲ್ಲಿ ಆದಾಮ ಮತ್ತು ಹವ್ವಳು ದೇವರಿಗೆ ಅವಿಧೇಯರಾದಾಗ ಅವರು ದೇವರ ಸ್ವರೂಪವನ್ನು ಕೇಳಿ ಹೆದರಿ ಅಡಗಿಕೊಂಡರು. ಪಾಪ ಮತ್ತು ದೂರ. ದೇವರಿಂದ ನಾವು ದೂರವಾದಾಗ ಅಥವಾ ನಮ್ಮಲ್ಲಿ ಅಪರಾಧ ಪ್ರಜ್ಞೆ ಇದ್ದಾಗ ಭಯ ಬರುತ್ತದೆ. ಪರಿಹಾರ: ನಾವು ದೇವರ ಬಳಿ ಕ್ಷಮೆ ಕೇಳಿ ಆತನ ಹತ್ತಿರ ಹೋದಾಗ ಆತನು ನಮಗೆ ಸಮಾಧಾನದ ಆತ್ಮವನ್ನು ನೀಡುತ್ತಾನೆ. 2. ಕೆಲಸದ ಸ್ಥಳದಲ್ಲಿ ಭಯವನ್ನು ಹೋಗಲಾಡಿಸುವುದು ಹೇಗೆ? ಕೆಲಸಕ್ಕೆ ಹೋದಾಗ ಹೊಸಬರನ್ನು ನೋಡಿ ಅಥವಾ ಮೇಲಾಧಿಕಾರಿಗಳನ್ನು ನೋಡಿ ಭಯವಾಗುವುದು ಸಹಜ. ಇದನ್ನು ಎದುರಿಸಲು ಸತ್ಯವೇದದ ಈ ತತ್ವಗಳನ್ನು ಪಾಲಿಸಿ. ಮನುಷ್ಯರಿಗಲ್ಲ, ದೇವರಿಗಾಗಿ ಕೆಲಸ ಮಾಡಿ. ನೀವು ಏನನ್ನೇ ಮಾಡಿದರೂ ಅದನ್ನು ಮನುಷ್ಯರಿಗಾಗಿ ಎಂದು ಮಾಡದೆ ಕರ್ತನಿಗಾಗಿಯೇ ಎಂದು ಮನಃಪೂರ್ವಕವಾಗಿ ಮಾಡಿರಿ. ಕೊಲೊಸ್ಸೆಯವರಿಗೆ 3:23. ನೀವು ಕೆಲಸ ಮಾಡುವುದು ದೇವರಿಗಾಗಿ ಎಂದು ಅಂದುಕೊಂಡಾಗ ಮನುಷ್ಯರ ಟೀಕೆ ಅಥವಾ ನೋಟದ ಭಯ ಮಾಯವಾಗುತ್ತದೆ.
ಯೆಹೋಶುವನಿಗೆ ದೇವರು ಕೊಟ್ಟ ಆಜ್ಞೆ: ಧೈರ್ಯವಾಗಿರು, ದೃಢ ಮನಸ್ಸಿನವನಾಗಿರು, ಹೆದರಬೇಡ, ಬೆಚ್ಚಬೇಡ, ನೀನು ಹೋಗುವ ಕಡೆಯಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುವನು. ಯೆಹೋಶುವ 1:9. ಈ ವಚನವನ್ನು ಕೆಲಸಕ್ಕೆ ಹೋಗುವ ಮೊದಲು ನೆನಪಿಸಿಕೊಳ್ಳಿ. 3. ಧೈರ್ಯವಾಗಿ ಮಾತನಾಡುವುದು ಹೇಗೆ? ಮಾತನಾಡುವಾಗ ನಡುಕ ಉಂಟಾದರೆ ಈ ಕೆಳಗಿನ ಸತ್ಯಗಳನ್ನು ಗಮನಿಸಿ. 1. ಪವಿತ್ರಾತ್ಮನ ಸಹಾಯ. ನೀವು ಏನು ಮಾತನಾಡಬೇಕು ಎಂದು ದೇವರು ಆ ಕ್ಷಣದಲ್ಲಿ ನಿಮಗೆ ಕಲಿಸಿಕೊಡುತ್ತಾನೆ. ಲೂಕ 12:12. 2. ನಿಮ್ಮ ಮೌಲ್ಯ ತಿಳಿಯಿರಿ. ದೇವರು ನಿಮ್ಮನ್ನು ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದ್ದಾನೆ. ನೀವು ಯಾರಿಗಿಂತಲೂ ಕಡಿಮೆಯಿಲ್ಲ. ನಿಮ್ಮನ್ನು ಸೃಷ್ಟಿಸಿದ ದೇವರು ನಿಮ್ಮ ನಾಲಿಗೆಗೆ ಶಕ್ತಿ ನೀಡುತ್ತಾನೆ. ಪ್ರಶ್ನೆ 4. ಕುಟುಂಬವನ್ನು ಧೈರ್ಯದಿಂದ ಮುನ್ನಡೆಸಲು ಏನು ಮಾಡಬೇಕು? ಒಬ್ಬ ಕುಟುಂಬದ ಯಜಮಾನನಾಗಿ ಅಥವಾ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಭಯಪಡದೆ ಮುನ್ನಡೆಸಲು ಪ್ರಾರ್ಥನೆಯೇ ಅಡಿಪಾಯ. ನಿಮ್ಮ ಚಿಂತೆಯನ್ನೆಲ್ಲ ದೇವರ ಮೇಲೆ ಹಾಕಿರಿ, ಆತನು ನಿಮ್ಮನ್ನು ಪಾಲಿಸುತ್ತಾನೆ. ಮಾದರಿಯಾಗಿರಿ. ಕುಟುಂಬದವರು ನಿಮ್ಮಲ್ಲಿರುವ ಧೈರ್ಯವನ್ನು ನೋಡಿ ಬೆಳೆಯುತ್ತಾರೆ. ನೀವು ದೇವರ ಮೇಲೆ ಭರವಸೆ ಇಟ್ಟಾಗ ಕುಟುಂಬದ ಆರ್ಥಿಕ ಅಥವಾ ಸಾಮಾಜಿಕ ಸಮಸ್ಯೆಗಳು ನಿಮ್ಮನ್ನು ಕುಗ್ಗಿಸುವುದಿಲ್ಲ. 5. ಭಯವನ್ನು ಎದುರಿಸಲು 3 ಪ್ರಮುಖ ಹಂತಗಳು. 1. ಒಪ್ಪಿಕೊಳ್ಳಿ. ನನಗೆ ಭಯವಾಗುತ್ತಿದೆ ಎಂದು ದೇವರ ಮುಂದೆ ಒಪ್ಪಿಕೊಳ್ಳಿ. ದಾವೀದ ರಾಜನು ಹೇಳುತ್ತಾನೆ, ನನಗೆ ಭಯವಾಗುವಾಗ ನಿನ್ನಲ್ಲಿ ಭರವಸವಿಡುತ್ತೇನೆ. ಕೀರ್ತನೆ 56:3. 2. ದೇವರ ವಾಕ್ಯವನ್ನು ಘೋಷಿಸಿ. ಸತ್ಯವೇದದ ವಚನಗಳನ್ನು ಗಟ್ಟಿಯಾಗಿ ಹೇಳಿ. ಉದಾಹರಣೆಗೆ, ದೇವರು ನನ್ನ ಪಕ್ಷದಲ್ಲಿದ್ದಾನೆ, ನನಗೆ ಯಾರು ವಿರೋಧ? 3. ಹೆದರಿಕೆಯ ನಡುವೆಯೇ ಹೆಜ್ಜೆ ಇಡಿ. ಧೈರ್ಯ ಎಂದರೆ ಭಯವಿಲ್ಲದಿರುವುದಲ್ಲ, ಭಯವಿದ್ದರೂ ಸರಿ ಎಂದು ಮುನ್ನಡೆಯುವುದು. ನೀವು ಒಂದು ಹೆಜ್ಜೆ ಇಟ್ಟರೆ ದೇವರು 10 ಹೆಜ್ಜೆ ನಡೆಸುತ್ತಾನೆ. ಧೈರ್ಯಕ್ಕಾಗಿ ಪ್ರಾರ್ಥನೆ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಈ ವಿಡಿಯೋವನ್ನು ನೋಡುತ್ತಿರುವ ಪ್ರತಿಯೊಬ್ಬ ಮಗನಿಗಾಗಿ ಮತ್ತು ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಕರ್ತನೆ, ಇವರ ಮನಸ್ಸನ್ನು ಕಾಡುತ್ತಿರುವ ಎಲ್ಲ ರೀತಿಯ ಭಯಗಳು ಈಗಲೇ ಯೇಸುವಿನ ನಾಮದಲ್ಲಿ ದೂರವಾಗಲಿ. ಕೆಲಸದ ಸ್ಥಳದಲ್ಲಿರುವ ಆತಂಕ, ಮನುಷ್ಯರ ಮುಂದೆ ಮಾತನಾಡಲು ಇರುವ ನಡುಕ ಮತ್ತು ಭವಿಷ್ಯದ ಬಗ್ಗೆ ಇರುವ ಭಯವನ್ನು ನೀನು ಹೋಗಲಾಡಿಸು. ನಿನ್ನ ವಾಕ್ಯ ಹೇಳುವಂತೆ ನೀನು ನಮಗೆ ಭಯದ ಆತ್ಮವನ್ನು ಕೊಟ್ಟಿಲ್ಲ, ಬದಲಿಗೆ ಶಕ್ತಿ ಮತ್ತು ಪ್ರೀತಿಯ ಆತ್ಮವನ್ನು ಕೊಟ್ಟಿದ್ದೀಯಾ ಎಂದು ನಾವು ನಂಬುತ್ತೇವೆ. ಸ್ವಾಮಿ, ಇವರು ಎಲ್ಲಿಗೆ ಹೋದರೂ ನಿನ್ನ ಉಪಸ್ಥಿತಿ ಇವರ ಜೊತೆಗಿರಲಿ. ಇವರ ಕೈ ಕೆಲಸಗಳನ್ನು ಆಶೀರ್ವಾದಿಸು. ಕುಟುಂಬವನ್ನು ಮುನ್ನಡೆಸಲು ಬೇಕಾದ ಜ್ಞಾನ ಮತ್ತು ಧೈರ್ಯವನ್ನು ದಯಪಾಲಿಸು. ನಾನು ನಿಮ್ಮೊಂದಿಗಿದ್ದೇನೆ ಎಂಬ ನಿನ್ನ ಮಾತು ಇವರ ಹೃದಯದಲ್ಲಿ ಸದಾ ಧೈರ್ಯ ತುಂಬಲಿ. ಯೇಸುವಿನ ಪವಿತ್ರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡುತ್ತೇವೆ ತಂದೆಯೇ, ಆಮೇನ್. ನಿಮಗೆ ಈ ಪ್ರಾರ್ಥನೆಯಿಂದ ಧೈರ್ಯ ಬಂದಿದ್ದರೆ ಆಮೇನ್ ಎಂದು ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.